ನಾಳೆ ಈ ನಾಡು ಕಂಡ ಶ್ರೇಷ್ಠ ರಾಜಕಾರಣಿಗಳಲ್ಲಿ ಒಬ್ಬರು ಮತ್ತು ಹಿಂದುಳಿದ ವರ್ಗಗಳ ನೇತಾರ ಎಂದೇ ಕರೆಸಿಕೊಳ್ತಕ್ಕಂಥ ಮಾಜಿ ಕೇಂದ್ರ ಸಚಿವರು ಮತ್ತು ಶ್ರೀ ದೇವರಾಜ ಅರಸ್ ಎಜುಕೇಷನಲ್ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದಂಥ ದಿವಂಗತ ಆರ್ ಎಲ್ ಜಾಲಪ್ಪನವರ ಆ, ಜನ್ಮ ಶತಮಾನೋತ್ಸವ ಆಚರಣೆ ನಡೀತಾ ಇದೆ. R L J I T campus ದೊಡ್ಡಬಳ್ಳಾಪುರದಲ್ಲಿ ಈಗಾಗಲೇ ನಾಳಿನ ಕಾರ್ಯಕ್ರಮಕ್ಕೆ ಬಹುತೇಕ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದೆ. ಬಹಳ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆರ್ ಎಲ್ ಜಾಲಪ್ಪ ಅಕಾಡೆಮಿಯ ಕಟ್ಟಡವನ್ನು ಮತ್ತು ನಮ್ಮ ಆರ್ ಎಲ್ ಜಾಲಪ್ಪ ಆ, ಶಿಕ್ಷಣ ಸಂಸ್ಥೆ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಕಟ್ಟಡಗಳು ಏನು ನಾವು ನಿರ್ಮಾಣ ಮಾಡಿದ್ದೇವೆ, ರಜತ ಮಹೋತ್ಸವ ಭವನ ಇರ್ಬೋದು, ಶತಮಾನೋತ್ಸವ ಭವನ ಇರ್ಬೋದು, ಅದರ ಜೊತೆಯಲ್ಲಿ ಆ, ದೇವರಾಜ ಅರಸು ಅಂತಾರಾಷ್ಟ್ರೀಯ ವಸತಿ ಶಾಲೆಯ ಒಂದು ನೂತನ ಕಟ್ಟಡ ಇರ್ಬೋದು, ಇವೆಲ್ಲವೂ ಕೂಡ ಕೆಲವು ಉದ್ಘಾಟನೆ ಇರುತ್ತೆ, ಕೆಲವು ಶಿಲಾನ್ಯಾಸ ಕಾರ್ಯಕ್ರಮಗಳು ಆಯೋಜನೆಗೊಂಡಿದೆ. ಅದರ ಜೊತೆಯಲ್ಲಿ ಆರ್ ಎಲ್ ಜಾಲಪ್ಪನವರ ಕುರಿತಾಗಿ ಆ, ನಾನು ಬರೆದಿರ್ತಕ್ಕಂಥ ಆ, ಒಂದು ವಿಶಿಷ್ಟವಾದಂತಹ ಕಥಾನಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪುಟಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪುಸ್ತಕ, ನೇರ ನಿಷ್ಠುರ ನಡೆಯ ಹೃದಯವಂತ ಆರ್ ಎಲ್ ಜಾಲಪ್ಪ ಜೀವನ ಕಥಾನಕ ಅನ್ನುವಂಥ ಒಂದು ಪುಸ್ತಕ ನಾಳೆ ಲೋಕಾರ್ಪಣೆಗೊಳ್ತಾ ಇದೆ. ಆ ಈ ಒಂದು ಪುಸ್ತಕದ ಲೋಕಾರ್ಪಣೆ ಮತ್ತು ಅಕಾಡೆಮಿಯ ಕಟ್ಟಡದ ಉದ್ಘಾಟನೆಯನ್ನು ನೆರವೇರಿಸ್ತಾ ಇರ್ತಕ್ಕಂಥವ್ರು ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು. ಈಗಾಗಲೇ ಅವರ ಪ್ರವಾಸ ನಿಗದಿಯಾಗಿದೆ. ನಾಳೆ ಬಹುತೇಕ ಅರ್ಧ ದಿವಸ ಅವರು ದೊಡ್ಡಬಳ್ಳಾಪುರದಲ್ಲಿ ಕಳೆಯೋರಿದ್ದಾರೆ. ಬೆಳಗ್ಗೆ ಹನ್ನೊಂದು ಹದಿನೈದಕ್ಕೆ, as per the C M tour plan, ಹನ್ನೊಂದು ಆ, ಹದಿನೈದಕ್ಕೆ ದೊಡ್ಡಬಳ್ಳಾಪುರದ ಆರ್ ಎಲ್ ಜಾಲಪ್ಪ ಕ್ಯಾಂಪಸ್ಸಿಗೆ ಅವರು ಆಗಮನ ಇದೆ. ಆ, ಮೊದಲಿಗೆ ಅವರು ಕ್ಯಾಂಪಸ್ಸಿಗೆ ಬಂದ ನಂತರದಲ್ಲಿ ಆರ್ ಎಲ್ ಜಾಲಪ್ಪನವರ ಸಮಾಧಿ ಸ್ಥಳ ಏನಿದೆ, ಆ ಸಮಾಧಿ ಸ್ಥಳವನ್ನ ಅವರು ದರ್ಶನ ಮಾಡೋರಿದ್ದಾರೆ. ಅಲ್ಲಿ ಅವರಿಗೆ ಪುಷ್ಪ ನಮನವನ್ನ, ಏನು ಜಾಲಪ್ಪನವರ ಸಮಾಧಿ ಸ್ಥಳ ಇದೆ, ಆ ಸಮಾಧಿ ಸ್ಥಳಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ, ಆ ಅಲ್ಲೇ ಇರ್ತಕ್ಕಂಥ ಆ, ಜಾಲಪ್ಪನವರ ಒಂದು ಫೋಟೋ ಗ್ಯಾಲರಿ, ಮ್ಯೂಸಿಯಂ ಏನಿದೆ ಅಲ್ಲಿಗೆ ಭೇಟಿ ಕೊಟ್ಟು ಅದನ್ನು ವೀಕ್ಷಣೆ ಮಾಡಿದ ನಂತರ ಅವರು ಕಾರ್ಯಕ್ರಮಕ್ಕೆ ತೆರಳುತ್ತಾರೆ. ಆ ಕಾರ್ಯಕ್ರಮದಲ್ಲಿ ಆ, ಈ ನಾಡಿನ ಆ, ಹಲವಾರು ಸಚಿವರುಗಳು, ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ರು ಮತ್ತು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು, ಆಮೇಲೆ ಆ, ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಆ, ಇತ್ಯಾದಿ ಬಹಳಷ್ಟು ಜನ ಉಪಸ್ಥಿತರಿರ್ತಾರೆ. ಆ, ಅದರ ಜೊತೆಯಲ್ಲಿ ಜಾಲಪ್ಪನವರ ಜೊತೆಯಲ್ಲಿ ದೀರ್ಘಕಾಲದ ರಾಜಕಾರಣದಲ್ಲಿ ಜೊತೆಯಾಗಿದ್ದಂಥ ಪಿ ಜಿ ಆರ್ ಸಿಂಧಿಯಾರ್ ಅವರು, ಕೆ ಆರ್ ರಮೇಶ್ ಕುಮಾರ್ ಅವರು, we are Sudarshan ಅವರು, ಆ, ಹಾಗೆ ಆ, ನಮ್ಮ ಆ, ಮತ್ತೊಬ್ಬ ಬಹಳ ಮುಖ್ಯವಾದಂಥ ಮುಖಂಡರಾದಂಥ ಉಗ್ರಪ್ಪನವರು, ಆ, ಅವರ ಜೊತೆಯಲ್ಲಿ ಆ, ಸಾಕಷ್ಟು ಕಾಲ ಮ್, ಒಡನಾಡಿಯಾಗಿದ್ದಂಥ ಟಿ ಪ್ರಭಾಕರ್ ಅವರು, ಅದರ ಜೊತೆಯಲ್ಲಿ ಇನ್ನು ಹಲವಾರು ಜನ ನಮ್ಮ ಸ್ಥಳೀಯ ಶಾಸಕರಾದಂಥ ಧೀರಜ್ ಮುನ್ರಾಜುರವರು, ಸಾಗರ ಕ್ಷೇತ್ರದ ಶಾಸಕರಾದಂಥ ಬೇಳೂರು ಗೋಪಾಲಕೃಷ್ಣರವರು, ಆಮೇಲೆ ಸ್ಥಳೀಯ ಮಾಜಿ ಶಾಸಕರು ವೆಂಕಟರಮಣಯ್ಯನವರು, ಆ, ಮತ್ತೆ ನಮ್ಮ ಆ, ಆರ್ಯ ಈಡಿಗ ಸಂಘದ ತಿಮ್ಮೇಗೌಡರು, ಆ, ಇವರೆಲ್ಲ ಕೂಡ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ನಮ್ಮ ದೇವರಾಜ ಅರಸು ಎಜುಕೇಶನಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಜಿ ಎಸ್ ನಾಗರಾಜ್ರವರ ಅಧ್ಯಕ್ಷತೆಯಲ್ಲಿ ಇಡೀ ಕಾರ್ಯಕ್ರಮ ಆ, ಏನು ಆ, ನಡೆಯುವಂಥದ್ದಿದೆ. ಜಾಲಪ್ಪನವರ ಶಿಷ್ಯರು ಅಂತಲೇ ನಾವು ಕರೆದುಕೊಳ್ತಕ್ಕಂಥ ಮತ್ತು ಅವರ ಉತ್ತರದಾಯಿತ್ವವನ್ನು ನಮ್ಮ ಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ಪ್ರತಿನಿಧಿಸಿದಂಥ ಆರ್ ಜಿ ವೆಂಕಟಾಚಲಯ್ಯನವರಿಗೆ ಆರ್ ಎಲ್ ಜಾಲಪ್ಪ ಜನ್ಮಶತಮಾನೋತ್ಸವ ಪುರಸ್ಕಾರ ಅನ್ನುವಂಥದ್ದನ್ನ ನಾಳೆ ಕೊಡ್ತಾ ಇದ್ದೇವೆ. ಆ, ಅದರ ಜೊತೆಯಲ್ಲಿ ಜಾಲಪ್ಪನವರ ಒಡನಾಡಿಗಳಾಗಿದ್ದಂಥ ಸುಮಾರು ಮೂವತ್ತೈದು ಜನಕ್ಕೆ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅದಾದ ಮೇಲೆ ಜಾಲಪ್ಪನವರ ಕುರಿತಾದಂಥ ವಿಚಾರ ಹಂಚಿಕೆ, ನಂತರ ಕಾರ್ಯಕ್ರಮ ಮುಕ್ತಾಯ ಆಗತ್ತೆ. ಸಿ ಎಂ ಅವರು ಆ, ಜಾಲಪ್ಪ ಕ್ಯಾಂಪಸ್ನಲ್ಲೇ ನಾಳೆ ನಮ್ಮ ಆತಿಥ್ಯವನ್ನು ಸ್ವೀಕರಿಸುವಂಥದ್ದು ಆ, ಕೂಡ ಟೂರ್ ಪ್ಲಾನಲ್ಲಿ ಇದೆ. ತದನಂತರ ಅವರ ಅಫಿಷಿಯಲ್ ಪ್ರೋಗ್ರಾಮ್ ಏನಿದೆ, ಆ ಒಂದು ಅಫಿಷಿಯಲ್ ಪ್ರೋಗ್ರಾಮ್ ಕೂಡ ಆಯೋಜನೆ ಆಗಿದೆ. ಇದಿಷ್ಟು ನಾಳಿನ ಕಾರ್ಯಕ್ರಮದ ಒಟ್ಟಾರೆ ಆ, ಚಿತ್ರಣ. ಈಗಾಗಲೇ ಸಾಕಷ್ಟು ಸಿದ್ಧತೆಗಳಾಗಿದೆ. ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು ಮತ್ತು ಬೇರೆ ಬೇರೆ ಇಲಾಖೆಗಳು, ಸುಮಾರು ಆ, ಏನು ನಲವತ್ತೆಂಟು ಸರ್ಕಾರಿ ಇಲಾಖೆಗಳಿದೆ. ಎಲ್ಲ ಅಧಿಕಾರಿಗಳು ನಿನ್ನೆಯಿಂದ ಇಲ್ಲ ಈಗಾಗಲೇ ಸಿದ್ಧತೆಗಳನ್ನು ಕೈಗೊಂಡು ಪ್ರತಿಯೊಬ್ಬರೂ ಭೇಟಿ ಮಾಡಿ ಎಲ್ಲ ಏನು ಆ, ಪೂರ್ವ ಸಿದ್ಧತೆಗಳನ್ನ ಮುನ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೋಬೇಕು, ಎಲ್ಲವನ್ನ ಕೂಡ ಮಾಡಿದ್ದಾರೆ. ಆ, ನಮ್ಮ ವಿದ್ಯಾರ್ಥಿಗಳು ನಾವು ಮುಖ್ಯವಾಗಿ ಕಾನ್ಸಂಟ್ರೇಟ್ ಮಾಡಿ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಸಾರ್ವಜನಿಕರಿಗೆ ಕೂಡ ಪ್ರವೇಶ ಇರುತ್ತೆ, ಬಟ್ ಇದು ಪ್ಯೂರ್ಲಿ ಒಂದು ಖಾಸಗಿ ಕಾರ್ಯಕ್ರಮವಾಗಿ ನಾಳೆ ಆಯೋಜನೆಗೊಂಡಿದೆ.